ನೀವು ಕೇಳಿರತ್ತ ನಾನು ಅನೇಕ ಕೇಳ್ತೇನೆ ಅಂತ ಹೋಗಿ ಕಲ್ಕಿ ಅವತಾರದ ನನಗೆ ಹೊಲಿ ಕೇಳಣ ಪಿಂಟು ಮಾಸ್ತರ್ ನಿನಗೊಂದು ಮಾತು ಹೇಳ್ತೀನಿ ಮುಂದೆ ಎಲ್ಲಿ ಟೇಜ್ನಾಗ ಕೊಡು ಕೊಡು ನಿನ್ನ ಬುಕ್ಕ ನಿನ್ನ ಬರಿ ಏನೇನದಾವ ಎಲ್ಲ ತಂದು ಟೇಜ್ ಮ್ಯಾಗ ಇಟ್ಕೊಂಡು ಕುತ್ತು ಮಾತಾಡುತ್ತ ಬಾ ಹಾ ಎತ್ತೆರಿಗೆ ಕ್ವಾನ್ ಕೆರಿಗೆ ಆಗಬಾರ್ದು ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ತತ್ವಜ್ಞಾನಿಗಳಿಗೂ ಹಾ ಬೆಳಗು ಮುಂಜಾನೆ ಸಮಯದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳುತ್ತ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೇಳ್ತಾರ ವಿಜಯ್ ಮಾತ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಏನ್ ಹೇಳ್ತಾರೋ ಅಂತ ಕೇಳಿದ್ರ ಅದು ಮಾತಾ ತಂದಿ ತೀರಿದರೆ ಶಿರವು ಹೋದಂತೆ ತಾಯಿ ತೀರಿದರೆ ಕರಳು ಬಗದಂತೆ ಬಗೆದಂತೆ ಅಣ್ಣ ತೀರಿದರೆ ಬಲಭುಜ ಹೋದಂತೆ ತಮ್ಮ ತೀರಿದರೆ ಎಡಭುಜ ಹೋದಂತೆ ಹೌದು ಮನೆ ನಡೆಸುವಂತ ಮಡದಿ ತೀರಿದರೆ ಮನೆ ನಡ ಮುರಿದಂತೆ ತಾಯಿ ತಂದಿ ಮಾತ ಮೀರಿ ಅತ್ತಿ ಮಾವರ ಆಜ್ಞಾದೊಳಗೆಲ್ಲದೆ ಹೌದು ಗಂಡನಿಗೆ ತಿರಸ್ಕಾರ ಮಾಡುವ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲಂತೆ ಅತ್ತಿ ಮಾವ ತಕ್ಕ ಅಳಿಯ ತಾಯಿ ತಂದಿಗೆ ತಕ್ಕ ಮಗ ಹೌದು ಸತಿಗೆ ತಕ್ಕ ಒಳ್ಳೆಯ ಪತಿ ಹೌದು ಮನೆ ನಡೆಸುವಂತ ಮಾಲೀಕ ತೀರಿದರೆ ಶ್ರೀ ಶೈಲ ಮಲ್ಲಿಕಾರ್ಜುನ ನಿನ್ನ ಶಿಖರ ಉರ್ಲಿ ಕೆಳಗ ಬಿದ್ದಂತೆ ನಿನ್ನ ಶಿಖರ ಉರುಳಿ ಕೆಳಗ ಬಿದ್ದಂತೆ ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ಹೇಳಿರತಕ್ಕಂತ ಮಾತ ಹೌದ್ರಿ ಸರ ಇವತ್ತಿನ ದಿವಸ ಕೆಲವೊಂದು ಮಾತುಗಳನ್ನ ಪಿಂಟು ಮಾಸ್ತರ್ಗ ಹ ನಾವು ಕೇಳಿದ್ದೀವಿ ಕೇಳಿದೀವಲ್ರಿಪ್ಪ ಏನು ಕೇಳಿದ್ದೀವಿ ಅಂತಂದ್ರ ಹಾಂ ಲಕ್ಷ್ಮಣ ಹೌದು ಮಂಡಲ ಕೊರದ ಹಾಂ ನಡಿಯಂಗಿಲ್ಲ ರೀ ಕಾಲಿಲ್ಲ ಗಪ್ರೀ ಅವಕ್ಕೆ ಅವ ನಡಿತಾ ಸ್ವಲ್ಪ ವಿಷಯ ಇಲ್ಲೆಲ್ಲಿ ಹೋಗ್ಯಾವ ಲಕ್ಷ್ಮಣ ರೀ ಹೌದಾ ಲಕ್ಷ್ಮಣ ಮಂಡಲ ಕೊರ್ದ ಹಾಂ ಮಂಡಲತೆಲ್ಲಾರು ಥರ ಆದ್ರೆ ನಿಜವಾದ ಮಂಡಲದ ಹೆಸರೇನು ಹಾಂ ಆ ಮಂಡಲದೊಳಗೆ ಹೋದ್ರೆ ಹೌದು ಉರಿ ಬೆಂಕಿ ಕಾರ್ತಿತ್ತು ಅಂತ ಒಂದು ಶಕ್ತಿ ಅದ್ರೊಳಗೆ ಏನಿತ್ತು ಏನಿತ್ತು ಇಂತ ಒಂದು ವಿದ್ಯೆ ಲಕ್ಷ್ಮಣಗ ಯಾರು ಕೊಟ್ಟಿದ್ರು ಹೌದು ಅನ್ನುವಂತ ಮಾತನ್ನು ಕೇಳಿದೆವು ಅದಕ್ಕೆ ಉತ್ತರ ಕೊಟ್ಟ ಯಾರು ಅಲ್ಲಿಗೆ ಪಿಂಟು ಮಾಸ್ತಾರ ಕೊಟ್ಟಿ ಇನ್ನೊಂದು ಮಾತನ್ನು ನಾವು ಕೇಳಿದೆವು ಬಂಗಾರದ ಲಂಕಾಯಿತ್ತು ಅದು ಹೆಂಗ ಸುಟ್ತು ಅಂತ ಕೇಳಿದೆವು ಹೌದು ನಮ್ಮ ಸತ್ಯಪ್ಪ ಕಕಾ ಒಂದು ವಿಷಯ ಬಿಟ್ಟನ ನಮ್ದು ಒಂದು ಉಳಿತದ ಅಂತ ಹೇಳ ಅದಕ್ಕೂ ಸಂತೋಷ ಸಂತೋಷ ಇನ್ನು ಎರಡನೇ ಮಾತ ನಾವು ಒಂದು ಅವ್ರಿಗೆ ಕೇಳಿದ್ದೆವು ಅದು ಯಾವ್ರಿಪ ಹುಟ್ಟು ಸಾವುಗಳಿಲ್ಲದಾತನೇ ಅವನೇ ನಿಜವಾದ ಜ್ಞಾನಿ ಅವನೇ ದೇವ್ರ ಅಂತವ್ರಿಗೆ ದೇವ್ರ ತಾಪಿಂಟು ಮಾಸ್ತರ್ ಮಾತಾಡಿದ್ದ ಹೌದು ಅದಕ್ಕೆ ನಾವು ಒಂದು ಮಾತು ಕೇಳಿದೆವು ಪರಮಾತ್ಮನ ದಶಾ ಅವತಾರದಲ್ಲಿ ಒಂಬತ್ತು ಅವತಾರ ಮುಗಿದವ ಹತ್ತನೇ ಅವತಾರಿನ ಮುಗುದಿಲ್ಲ ಇಲ್ಲ ಯಾವ ಪಟ್ಟಣದೊಳಗ ಯಾವ ಊರೊಳಗ ಯಾರ ತಾಯಿ ತಂದಿದಿಂದ ಅಲಂಕೆ ಅವತಾರ ಆಗಿ ಬರುದ ಅಂತ ನಾ ಕೇಳಿನಿಲ್ರಿ ಹಿರಿಯಾರ ಕೇಳಿರಿಲ್ರಿ ಕೇಳಿನಿಲ್ಲಿ ಮಾತಾ ಇದಿಲ್ಲ ಏನ್ ಆಗ್ತದ ಅದು ದೊಡ್ಡ ಸಹಕಾರನ ಹೊಲದಾಗ ಆಲ್ ಕೆಲಸ ಮಾಡಿದಂಗೆ ಹಾ ಅಲ್ರಿ ಇಲ್ಲಿ ಪಾಳೆ ಮುಗಿಸ್ತೀರಿ ಅಲ್ಲಿ ಹೋಗಿ ಜೀಪ್ ಜೀಪ್ನ್ಯಾಗರೇ ಕುಂಡಿರ್ತೀರಿ ಎಲ್ಲರ ಹೋಗಿ ಮರಿ ಕುಂಡಿರ್ತೀರಿ ಅಲ್ಲೂರು ಅವ್ರು ಏನು ಕೇಳ್ಯಾರ ಏನು ಮಾತಾಡ್ಯಾರ ಅನ್ನೋದು ಖಬ್ರದ ಅದ ನಿಮ್ಗೆ ಇಲ್ಲ ಈ ವಿಷಯ ನನ್ನ ಪಾಳ್ಯದಾಗ ನಾ ಕೇಳಿದೀನಿ ಅದನ್ನ ತಿರುಗಿ ನನಗೆ ನೀ ಕೇಳಾಕತ್ತಿದಿ ನೋಡಿರಿಪ್ಪದ ಅಪ್ಪಗ ವಯಸ್ಸ ಭಾಳ ಆಗ್ಯದ ಅರ್ವ ಮರ್ವ ಹರಕತ್ತದ ಇವತ್ತು ಹಿಂಗ್ಯಾಕ್ ಯಾಕೆ ಮಾಡತನತ ನನ್ನ ಕೇಳ್ತಿ ತನ್ನ ಕಬರು ತನಗಿಲ್ಲ ನೀ ಏನ್ ಮಾಡಿದಿಪ್ಪ ಒತ್ತಾಟಿಗೆ ಇರ್ಲಿ ಹೌದು ಹಿಂದಿನ ಪಾಳ್ಯದಾಗ ಈ ಜನ ಎಬ್ಸಬಾರ್ದು ಅಂತ ತಿಳ್ಕೊಂಡು ಆ ಉಡದೊಂದು ವಿಷಯನ ಬಿಟ್ಟಿನಿ ಹೌದಾ ಅದೊಂದ್ ಕೇಳ್ಕೊಂಡು ಹೋಗ್ಬೇಕಂತ ಅವ್ರು ಕೂತಿದ್ರು ನಾ ಲಾಸ್ಟ್ ಕೇಳ್ತೀನಿ ನಾನು ಎಲ್ಲಾ ಜನ ಎದ್ದು ಹೋಯ್ತು ಹೌದಾ ನಮ್ಮ ಪುಟ್ಟ ಅಣ್ಣ ಅವ್ರಿಗೆ ಕೆಲವೊಬ್ರು ಹಿರಿಯರಿಗೆ ಆ ವಿಷಯ ಬೇಕಾಗಿತಿ ಹಾ ಆ ವಿಷಯ ಬಿಡಿಸಲಾರದೆ ನಾವು ಮಂಗಳಾರತಿ ಮಾಡಕ್ ಬರೋದಿಲ್ಲ ಬರುದಿಲ್ಲ ಕೇಳೋದು ದೊಡ್ಡ ಮಾತಲ್ಲ ಕೇಳಿರ್ತಕ್ಕಂತ ಅದನ್ನ ಹೇಳೋದು ಬಹಳ ದೊಡ್ಡ ಮಾತಿರ್ತದ ಹೌದ್ರಿ ಸರ ಕೇಳಿರ್ತಕ್ಕಂಥದನ್ನ ಹೇಳಬೇಕಾದ್ದು ನಮ್ ಕರ್ತವ್ಯ ಹೇಳೋದು ಬಹಳ ದೊಡ್ಡ ಮಾತದ ಹೌದ್ರಿ ಸರ ಜಗತ್ತಿನಲ್ಲಿ ಹ ಕೇಳಾಕ ಬರ್ತದ ಕರೆ ಅದಕ್ಕೆ ಹೇಳೋದು ಉತ್ತರ ಎಲ್ಲರಿಗೂ ನೀಗುದಿಲ್ಲ ಇಲ್ಲ ಇಲ್ಲ ಯಾಕೆ ನಿಗುದಿಲ್ಲ ಅಂತಂದ್ರ ಯಾಕ್ರಿಪಾ ಸಾಧಾರಣ ಹತ್ತೊಂಬತ್ ನೂರ ತೊಂಬತ್ತೈದನೇ ಇಸ್ವಿ ಒಳಗೆ ತಪ್ಸಿ ಸಿದ್ದನಗೌಡರಿಗೆ ನಮ್ಗ ಈ ವಿಷಯ ನಡೆದಿತ್ತು ಹಾ ಎರಡು ಎರಡನೇದಾವ ಇದಕ್ಕೊಂದು ಕಾರಣ ಐತಿ ಹೌದು ಆದ್ರೂ ಕೂಡ ಹುಡುಕ್ ಯಾಕೆ ಎರಡು ನಾಲಿಗೆ ಅಂತ ಈ ವಿಷಯ ಎಲ್ಲಿ ಚರ್ಚೆ ಆಗಿತ್ತು ಅಂತ ಕೇಳಿದ್ರ ಎಲ್ರಿಪ ಅದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಾ ಹಿಡಕಲ್ ಡ್ಯಾಮ್ ಕೆಳಗ ರಾಮಗಾನಟ್ಟಿ ಅನ್ನತಕ್ಕಂಥ ಊರೊಳಗ ಗೌಡ್ರಿಗೆ ನಮ್ಗ ವಿಷಯ ಆಗಿತ್ತು ಹಾ ನಾ ಯಾಕೆ ಇದನ್ನ ವಿಷಯ ಇಟ್ಟಿದ್ದೆಪ್ಪ ಅಂತಂದ್ರ ಯಾಕ ಮೆಮ್ರಿಗೆ ಹೊಲೋಡ್ ಮಾಡಕೋಬೇಕಾಗಿತ್ತದ ಇವ್ರಗತ್ತಿ ಹೋಗಿ ಜೀಪ್ನಾಗ ಕೊತ್ತು ಹ ಎಲ್ಲಿಯೋ ಫೋನ್ ಮಾತಾಡಿ ಅಂತ ವ್ಯವಹಾರ ತಮ್ಮ ಇದು ಸತ್ಯ ಧರ್ಮರ ಶಿವಸ್ಥಾನ ಮಗಲಾಗಿನ ಮೇಲಿನವ್ರ ಏನ್ ಮಾತಾಡ್ತಾರ ಏನ್ ಕೇಳ್ತಾರ ಅವ್ರಿಗೆ ನಾವು ತಿಳ್ಕೊಬೇಕಾಗಿತ್ತಪ್ಪಾ ಅಂತಂದ್ರ ಟೇಜ್ ಏನ್ ಅಂದ್ರೆ ಇಳಿಬಾರದು ಇಳಿಬಾರ್ದು ಇದು ನಿಜವಾದ ಕಲಾವಂತನ ಲಕ್ಷಣ ಹಾ ಒಂದು ಮಾತು ಹೇಳ್ತೀನಿ ನಿನಗೇ ಏನ್ರೀಪ್ಪ ಅದು ಒಂದಾನೊಂದು ಕಾಲದಲ್ಲಿ ಹಾ ಸತಿಪತಿಗಳು ಇರ್ತಾರ ಹೌದು ಸತಿಪತಿಗಳ ಅนนುನ್ನವಾಗಿ ಇದ್ದಿರ್ತಾರ ಹೌದ್ರಿಪ್ಪ ಆದರೂ ಕೂಡ ಹೆಂಡತಿ ಏನು ಮಾಡುತ್ತಿರ್ತಾಳ ಗಂಡಗ ಮೋಸ ಮಾಡುತ್ತಿರ್ತಾಳ ಹಾ ಎಲ್ಲರ ಮುಂದೇ ನಡೆಯತದರೆ ಸಾನೆ ಅಕಡೆ ಹೋಗಬೇಡ ಹಾ ಇಲ್ಲಿ ವಿಷಯ ಕಡೆ ಗಮನ ಕೊಡು ಹೌದ್ರಿ ಸರ ಏನು ಮೋಸ ಮಾಡ್ತಿರ್ತಾಳ ಅಂತ ಕೇಳಿದ್ರ ಅದು ಗಂಡ ಹೊರಗೆ ಹೋಗಿ ತನ್ನ ಕೆಲಸ ಮುಗಿಸ್ಕೊಂಡು ಬರು ಅಡಗಿ ಮಾಡಿ ಊಟ ಮಾಡಿರ್ತಾಳ ಹೌದು ಆಗಿನ ಕಾಲದೊಳಗೆ ಹೆಂಗಿತ್ತು ಅಡಗಿ ಮಾಡಿ ಗಂಡ ಬರುವ ಊಟ ಮಾಡ್ತಿರ್ಕಿಲ್ಲ ಮಾಡುತ್ತಿದ್ದಿಲ್ಲ ಹೌದು ಗಂಡಗೆ ಊಟಕ್ಕ ನೀಡಿ ಗಂಡ ಉಂಡಿರತಕ್ಕಂತ ಎಡಿ ಒಳಗ ತಾವು ನೆಕೊಂಡು ತಿನ್ನುವಂತ ಕಾಲಿತ್ತು ಋಷಿ ಮುನಿಗಳ ಕಾಲದಾಗ ಹೌದ್ರಿ ಸರ ಅವಾಗಿನ ಕಾಲದ ನಾ ಹೇಳಕಿ ಕತ್ತಿ ಹೌದು ಗಂಡ ಬರಬಿಡ್ದು ಅಡಿಗೆ ಮಾಡಿ ಊಟ ಮಾಡ್ತಿದ್ಲು ಬಂದ ಗಂಡ ಕೇಳ್ತಿದ್ದ ಊಟ ಮಾಡಿದೆ ಐದು ಐದ ನಿನ್ನ ಬಿಟ್ಟು ಹಂಗ ನಾ ಉಂಡ್ಲಿ ನಾವು ಊಟ ಮಾಡಿಲ್ಲ ಹೌದು ಅವಾಗ ಏನತ್ರಿ ಇಬ್ಬರು ಕೂಡಿ ಊಟ ಮಾಡಾಕ ಕೂತಂಥದೊಳಗ ಉಂಡು ಹೊಟ್ಟೆ ಮೇಲೆ ಊಟ ಎಷ್ಟು ಹೊತ್ತದ ಸ್ವಲ್ಪ ಹಸದಾಗ ತಿನ್ನುವಂತ ಎರಡು ರೊಟ್ಟಿ ಅಥವಾ ಮೂರು ರೊಟ್ಟಿ ತಿಳ್ಕೊರಿ ಹ ಊಟ ಮಾಡಿರ್ತಕ್ಕಂತ ವ್ಯಕ್ತಿಗೆ ಒಂದು ಅಥವಾ ಒಂದು ಅರ್ಧ ರೊಟ್ಟಿ ಬಾಳ ಆಗ್ತದ ಇದು ಗಂಡನಿಗೆ ಸಮಸ್ಯೆ ಬರಕತ್ತಿ ಯಾಕೆ ಹಿಂಗ ನಡ್ದದ ಏನಾಗಿರ್ಬಹುದು ಸಲ ಮನ್ಯಾಗ ಇದನ್ನು ಕಿತ್ತ ಮೊದಲು ಏನ್ ಮಾಡ್ತಿದ್ಲು ಹೆಣ್ಣು ಮಗಳ ಊಟ ಮಾಡಿ ಖುಲಾಕ್ ಕುಲ್ಲ ಆಗ್ತಿದ್ಲು ಗಂಡ ಇದ್ದ ಮನೆಯಾಗ ರೊಟ್ಟಿ ತಿತ್ತಿದ್ಲು ಹಾ ಅವ್ ಹೊರಗೆ ಹೋಗಿ ಬಂದ ತಕ್ಷಣ ಊಟ ಮಾಡಿದ ನನ್ನ ಇಲ್ಲ ತಿಳ್ತಿದ್ಲು ಹೌದು ಅವಾಗ ಇಬ್ಬರು ಕೂಡಿ ಊಟಕ್ಕೆ ಕೂತಾಗ ಒಂದು ಒಂದು ಅರ್ಧ ತಿಂತಿದ್ಲು ತಿಳ್ಕೊಂಡು ನಾವು ಏನು ಏನು ಹೇಳಿ ಅಂತಂದಾಗ ಹಾ ಇಲ್ಲ ನನ್ನ ಕಡೆ ಹೌದು ತಂದಾಗ ಇಲ್ಲ ನಾನು ನಿನಗೆ ಗುರುತಿರ್ಲಾರ್ದ ಊಟ ಮಾಡೀನಿ ನಿನ್ನ ಮುಂದೆ ನಾ ಸುಳ್ಳು ಮಾತಾಡಿನಿ ಹೌದು ಸುಳ್ಳು ಮಾತಾಡಿನಿ ಅಂದಾಗ ಹವಾಗ ಗಂಡೊಂದು ಮಾತು ತಿಳಿದ ಈ ಮಾನವ ಶರೀರವನ್ನ ಬಿಟ್ಟು ಮುಂದಿನ ನೀ ಏನಾಗಬೇಕು ಆಗಿ ಹುಟ್ಟು ಯಾವಾಗ ನೀ ಎರಡು ಮಾತುಗಳನ್ನ ಜಲಮದಾಗಾಲಿಗೆ ಎರಡು ಆಗಲಿ ಅಂತ ಹೇಳಿ ಗಂಡನ ಶಾಪ್ ಆಯ್ತು ಹೌದಲ್ರಿ ಸರ ಇನ್ನೊಂದು ದೈವದೊಳಗೆ ವಿನಂತಿ ಏನಪ್ಪಾ ಅಂತಂದ್ರ ಆ ಗಂಡನ ಹೆಸರೇನು ಆ ಹೆಂಟಿ ಹೆಸರೇನು ಅನ್ನುವಂತ ತರ್ಕಿಗೆ ಬರುವಂತ ದಯವಿಟ್ಟು ದೈವದೊಳಗೆ ಶ್ರಮ ಇರಲಿ ಅನ್ನುವಂತ ಮಾತನ್ನ ಹೇಳಿ ಹೇಳಿ ವಿಷಯ ಹಿಂಗ ಬಂದದ ಇದು ಪಿಂಟು ಮಾಸ್ತರ್ ಕೇಳದಿರ್ತಕ್ಕಂತ ವಿಷಯ ವಿಷಯ ಇನ್ನ ನನಗೊಂದು ವಿಷಯ ವಿಷಯದಾಗ ಕೇಳಿದ್ರ ಏನ್ರಿ ಪಂಚಪಾಂಡವ್ರ ಕೌರವರ ಬಲ್ಲಿ ಐದು ಹಳ್ಳಿಗಳನ್ನ ಕೇಳಿದ್ರು ಹೌದು ಆಗಿನ ಕಾಲದೊಳಗ ಆ ಐದು ಹಳ್ಳಿಗಳ ಹೆಸರೇನು ಸದ್ಯ ಆ ಐದು ಹಳ್ಳಿಗೆ ಈಗ ಏನಂತ ಕರಿತಾರ ಹಾ ಇದೊಂದು ಮಾತ ಕೇಳಿ ಕೇಳ್ಯಾನ ಹೌದು ನೀವು ಕೇಳಿರತ್ ನಾನು ಅನೇಕ ಕೇಳ್ತೀನಿ ತಿಳ್ಕೋತಾ ಹೋಗಿ ಕಲ್ಕಿ ಅವತಾರದ ನನಗೆ ಹೊಲ ಕೇಳ್ಯಾನ ಪಿಂಟು ಮಸ್ತಾರ್ ನಿನ್ಗೊಂದು ಮಾತು ಹೇಳ್ತೀನಿ ಮುಂದೆ ಎಲ್ಲೇ ಸ್ಟೇಜ್ನ್ಯಾಗ ಕೊಡು ಕೊಡು ನಿನ್ನ ಬುಕ್ಕಾ ನಿನ್ನ ಬರಿ ಏನೇನು ಇದಾವೆ ಎಲ್ಲ ತಂದು ಟೇಜ್ ಮ್ಯಾಗ ಇಟ್ಕೊಂಡು ಕೂತು ಮಾತಾಡ್ತು ಬಾ ಹಾಂ ಎತ್ತೆರಿಗಿ ಕೋನ್ ಕೆರೆಗೆ ಆಗಬಾರ್ದು ಹೌದು ಯಾಕತ್ತಂದ್ರೆ ನಾವೊಂದು ಕೇಳಿದ್ರೆ ನೀವು ಒಂದು ಹೇಳೋದು ನೀವೊಂದು ಕೇಳಿದ್ರೆ ನಾವೊಂದು ಹೇಳೋದು ಹಾಂ ಈ ವಿಚಾರ ಆಗಬಾರ್ದು ಇವತ್ತ ಹಣ ಮತ್ತು ಗುಣ ಗುಣ ಎರಡು ವಿಷಯ ವಿಷಯ ನಡ್ದಾವೆ ಹೌದು ಒಂದೇ ಒಂದು ಮಾತನ್ನ ತಮ್ಮ ಮುಂದೆ ಹೇಳಾಕ ಬಯಸ್ತೀನಿ ಹೇಳ್ರಿಪ್ಪ ಅದು ಗುಣ ಅಂದ್ರೆ ಹೆಂಗೆ ಇರ್ತದ ಹಣ ಅಂದ್ರೆ ಹೆಂಗೆ ಇರ್ತದ ಹೆಂಗೆ ರೀಪ್ಪ ಅದು ತಂದೆ ತೈತನೆ ಮತ್ತು ಬರಲಿ ಕಡಿಮೆ ಮುಂದೆ ರೀ ತಾವಲ್ ಒನ್ ಸುತ್ತರಿ ಖಾಲಿ ಅವ್ರದ್ದು ಅವತಾರ ಬೇರೆ ಅದ ರೀ ವಿಷಯಗಳ ಎರಡು ಎಷ್ಟು ಸೂಕ್ಷ್ಮವಾಗಿರ್ತಾವ ಎಷ್ಟು ಗಂಭೀರವಾಗಿರ್ತಾವೆ ತಿಳ್ಕೊಂಡಷ್ಟು ಹಗುರು ಇರಂಗಿಲ್ಲ ಆಹಾ ಮತ್ನಾ ನಾನ ಅಣ್ಣವ್ರನ್ನ ಮುದ್ದು ಮಾಡಲಾರದನು ಬಿಟ್ಟಿಲ್ಲ ಬಿಟ್ಟೇ ಇಲ್ಲ ಅಷ್ಟೇ ಸೂಕ್ಷ್ಮದ ವಿಷಯ ಹೌದು ಒಂದು ಮಾತನ್ನ ನಾವು ಅವ್ರಿಗೆ ಕೇಳಿದೆವು ಹೌದು ಯಾವ ನಾಗರಾಯ ಮತ್ತು ನಾಗಾಬಾಯಿ ಉದಾರದಿಂದ ಪದ್ಮಾವತಿ ಮತ್ತು ಹೊನ್ನಪ್ಪ ಗೌಡ ಕಿಟ್ನಾಪ ಗೌಡ ಹುಟ್ಟಿದ್ರೇಳ್ತಿರಿ ಹೌದು ನಾಗರಾಯ ಗೌಡ ಮೂರು ಮಂದಿ ಹೆಣ್ಣು ಮಕ್ಳು ಅದಾರ ಪದ್ಮಾವತಿ ಮೊದಲು ಇನ್ನೂ ಇಬ್ಬರು ಮಂದಿ ಇದಾರ ಅವ್ರ ಹೆಸ್ರು ಏನು ಅವ್ರನ್ನ ಕೊಟ್ಟೈತೆ ಅಂತ ನಾ ಕೇಳೀನಿ ಕೇಳಿರಲ್ರೀಪ್ಪ ಕೇಳಾನ ಅಲ್ಲೇ ನನಗೆ ಹೊಳಿ ಕೇಳ್ತಾನೆ ನಾವು ಇಲ್ಲಿ ಹೊನ್ನಪ್ಪ ಗೌಡಂದ ಲಗ್ನ ಆಯಿತು ಹಾಂ ಕೃಷ್ಣಪ್ಪ ಗೌಡಂದ ಲಗ್ನ ಆಗೈತೋ ಏನು ಇಲ್ಲೋ ಇಲ್ಲೋ ಹಾಂ ಪಿಂಟು ಮಾಸ್ತರ್ ಇದೊಂದು ವಿಷಯ ನನಗೆ ಗೊತ್ತಿಲ್ಲ ನೀನು ಹೇಳಿದ್ರು ಉತ್ತರ ಹೌದು ಸುಮ್ಮರು ನಾ ಯಾಕ ನನ್ನ ಕಡೆ ಉತ್ತರ ಇಲ್ಲ ತಿಳಿತೈತಿ ಅದು ಹೌದು ಇವ ಪತ್ತಾರದ ತಿಪ್ಪಿ ಇವ ಇವು ಏನೋ ತಿಪ್ಪಿ ಒಂದು ಗುಂಜು ಎರಡು ಗುಂಜ್ ಸಿಗ್ತೈತೆ ನೋಡವಾ ಎಲ್ಲಾ ಬೀಚ್ ಕೂಡ ತಿಳ್ಕೊಂಡಿದಿ ಇನ್ನ ಐತಿ ರಾಮಾಯಣ ತಮ್ಮ ಹೌದು ಕೃಷ್ಣಪ್ಪ ಗೌಡನ ಲಗ್ನ ಆದದ್ದು ನನಗೆ ಗೊತ್ತಿಲ್ಲ

ಒಂದ ಗುಣ ಹೆಂತ ಹಂಗ ಇರ್ತೈತಿ ಅನ್ನುವಂತ ಕೊಟ್ಟ ಕೊಟ್ಟು ಐದು ನುಡಿ ಕ್ಯಾಲಿ ಹಾಡಿ ಅದೊಂದು ಉತ್ತರ ಬಿಡಿಸಿ ಲಾಸ್ಟ್ ಪಿಂಟು ಮಾಸ್ತರ್ ಚಾನ್ಸ್ ಕೊಡೋಣ ಅನ್ನುವಂತ ಮಾತನ್ನ ಹೇಳಿ